ಸಂಘಟನೆಗಳು ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಆಗಲೇಬೇಕೆಂಬ ನಿಯಮವಿದೆಯೇ? ಈ ಬಗ್ಗೆ ಸಂವಿಧಾನ ಏನು ಹೇಳುತ್ತೆ? ನೋಂದಣಿ ಆಗದಿರುವ ಸಂಘಟನೆಗಳು ದೇಶದ ಆಡಳಿತ ವ್ಯವಸ್ಥೆಗೆ ಉತ್ತರದಾಯಿತ್ವ ಆಗುವುದಿಲ್ಲವೇ? ನೋಂದಣಿಯಾಗದ ಸಂಘಟನೆಗಳು ದೇಶದಲ್ಲಿ ಚಟುವಟಿಕೆಗಳನ್ನು ನಡೆಸುವಂತಿಲ್ಲವೇ? ಸ್ನೇಹಿತರೆ, ಪ್ರಸ್ತುತ ರಾಜ್ಯವ್ಯಾಪಿ ಚರ್ಚೆಯಾಗುತ್ತಾ ಇರುವಂತಹ ವಿಷಯ ಏನು ಅಂದರೆ ಅದು ನೋಂದಣಿ ಅಂದ್ರೆ ರಿಜಿಸ್ಟ್ರೇಷನ್ ಆಗದ ಸಂಘಟನೆಗಳು ದೇಶದಲ್ಲಿ ಕಾರ್ಯನಿರ್ವಹಿಸುವುದು ಅಸಂವಿಧಾನಿಕ. ಹೀಗಾಗಿ ನೋಂದಣಿ ಆಗದ ಸಂಘಟನೆಗಳಿಗೆ ತಮ್ಮ ಕಾರ್ಯಚಟುವಟಿಕೆಗಳನ್ನು ನಡೆಸಲು ಅವಕಾಶ ನೀಡಬಾರದು ಎನ್ನುವಂತಹ ವಿಚಾರ. ಹಾಗಾದರೆ ನೋಂದಣಿ ಆಗದ ಸಂಘಟನೆಗಳು ಈ ದೇಶದಲ್ಲಿ ಕಾರ್ಯನಿರ್ವಹಣೆ ಮಾಡುವಂತಿಲ್ಲವೇ? ನಮ್ಮ ದೇಶದಲ್ಲಿ ಎಲ್ಲ ಸಂಘಟನೆಗಳು ನೋಂದಣಿ ಆಗಲೇಬೇಕು ಎಂಬ ನಿಯಮವಿದೆಯೇ? ಈ ಬಗ್ಗೆ ಸಂವಿಧಾನ ಏನು ಹೇಳುತ್ತೆ? ಈ ಎಲ್ಲ ವಿಚಾರದ ಬಗ್ಗೆ ಇವತ್ತು ವಿವರಣಾತ್ಮಕ ವಿಶ್ಲೇಷಣೆ ಮಾಡಲಿದ್ದೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಸಂಘಟನೆಗಳು ನೋಂದಣಿ ಆಗಲೇಬೇಕೆಂಬ ನಿಯಮವಿದೆಯೇ? ಈ ಪ್ರಶ್ನೆಗೆ ಉತ್ತರ ಸ್ಪಷ್ಟವಾಗಿ ಇಲ್ಲ. ಭಾರತದಲ್ಲಿ ಯಾವುದೇ ಸಂಘಟನೆಗಳು ಕಡ್ಡಾಯವಾಗಿ ನೋಂದಣಿ ಆಗಲೇಬೇಕು ಎಂಬಂತಹ ನಿಯಮವಿಲ್ಲ. ಪರಸ್ಪರ ನಂಬಿಕೆ ಮತ್ತು ಒಪ್ಪಂದದ ಮೇರೆಗೆ ಭಾರತದ ಪ್ರಜೆಗಳು ಭಾರತದ ಯಾವ ಮೂಲೆಯಲ್ಲಿ ಬೇಕಾದರೂ ಸಂಘ ಅಥವಾ ಸಂಘಟನೆಗಳನ್ನು ಸ್ಥಾಪಿಸಬಹುದು. ಈ ವಿಚಾರದಲ್ಲಿ ಭಾರತದ ಸಂವಿಧಾನ ಏನು ಹೇಳುತ್ತದೆ? ಸಂವಿಧಾನದ ವಿಧಿ ಹತ್ತೊಂಬತ್ತು ಕ್ಲಾಸ್ ಒಂದು ಸಬ್ ಕ್ಲಾಸ್ ಸಿಯು ಭಾರತದ ನಾಗರಿಕರಿಗೆ ಸಂಘಟನೆಗಳು ಅಥವಾ ಒಕ್ಕೂಟಗಳನ್ನು ರಚಿಸುವ ಹಕ್ಕನ್ನು ನೀಡಿದೆ. ನಾಗರಿಕರು ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ಸಂಘಗಳು ಅಥವಾ ಒಕ್ಕೂಟಗಳನ್ನು ರಚಿಸುವ ಸ್ವಾತಂತ್ರ್ಯವನ್ನು ಹೊಂದಿರ್ತಾರೆ. ಈ ಹಕ್ಕು ವ್ಯಕ್ತಿಗಳಿಗೆ ಪರಸ್ಪರ ನಂಬಿಕೆ ಅಥವಾ ಆಸಕ್ತಿಗಳೊಂದಿಗೆ ಸಂಘಟನೆಗಳನ್ನು ರಚಿಸಲು ಅವಕಾಶವನ್ನ ಮಾಡಿಕೊಡುತ್ತೆ. ಆದಾಗ್ಯೂ ಪರಸ್ಪರ ಕಾನೂನು, ನೈತಿಕತೆ ಅಥವಾ ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯ ಹಿತದೃಷ್ಟಿಯಿಂದ ಈ ಹಕ್ಕಿನ ಮೇಲೆ ಸಮಂಜಸವಾದ ನಿರ್ಬಂಧಗಳನ್ನು ರಾಜ್ಯವು ವಿಧಿಸುವಂತಹ ಅವಕಾಶಗಳನ್ನು ಹೊಂದಿರುತ್ತೆ. ಹಾಗಾದರೆ ಸಂಘಟನೆ ಅಥವಾ ಸಂಸ್ಥೆಗಳು ಯಾಕೆ ನೋಂದಣಿ ಆಗಬೇಕು? ಯಾವುದೇ ಸಂಘಟನೆ ಅಥವಾ ಸಂಘ ಭಾರತದ ನೋಂದಣಿ ಕಾಯ್ದೆ ಅಡಿ ಅಥವಾ ಯಾವುದೇ ಸಕ್ಷಮ ಕಾಯ್ದೆಯಡಿ ನೋಂದಣಿ ಆದರೆ ಸಂಸ್ಥೆಗಳು ಎಂದು ಕರೆಯಲ್ಪಡುತ್ತೆ. ಹಾಗಾದರೆ ಸಂಘಟನೆಗಳು ನೋಂದಣಿ ಯಾಕಾಗಬೇಕು ಎಂಬುದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಅಧಿಕೃತ ಕಾನೂನು ಮಾನ್ಯತೆಗಾಗಿ ಸಂಘಟನೆಗಳು ತಮ್ಮ ನಿರ್ದಿಷ್ಟ ಚಟುವಟಿಕೆಗಳ ಮೇಲೆ ಕಾನೂನಿನ ಮಾನ್ಯತೆಗೆ ಒಳಪಡಲು ನೋಂದಣಿ ಮಾಡಬೇಕಾಗುತ್ತೆ. ನೋಂದಾಯಿಸದ ಸಂಘಟನೆಗಳು ಕಾನೂನುಬದ್ಧವಾಗಿ ಆಸ್ತಿಗಳನ್ನು ಹೊಂದಲು ಅಥವಾ ಆಸ್ತಿಗಳನ್ನು ಹೊಂದಲು ಅಥವಾ ಅದರ ವಿರುದ್ಧ ಅಥವಾ ಅದರ ಮೂಲಕ ಮೊಕದ್ದಮೆಗಳನ್ನು ಹೂಡಲು ಸಾಧ್ಯವಿರೋದಿಲ್ಲ. ದತ್ತಿ, ಶೈಕ್ಷಣಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳಿಗಾಗಿ ಯಾವುದೇ ದತ್ತಿ ನೆರವನ್ನು ನೀಡುವ ಅಥವಾ ಪಡೆಯುವ ಸಂಸ್ಥೆಗಳು, ಶೈಕ್ಷಣಿಕ ಚಟುವಟಿಕೆಗಳನ್ನು ನಡೆಸುವ ಸಂಸ್ಥೆಗಳು, ಹಣಕಾಸಿನ ಮೂಲಕ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸುವ ಸಂಸ್ಥೆಗಳು ನೋಂದಣಿ ಆಗಬೇಕು ಎಂಬಂಥ ನಿಯಮ ಇದೆ. ನಿರ್ದಿಷ್ಟ ಹಣಕಾಸು ಚಟುವಟಿಕೆಗಳಿಗಾಗಿ ಸಂಘ ಅಥವಾ ಸಂಘಟನೆಗಳು ಸಿಎಸ್ಆರ್ ನೀತಿಗಳ ಅಡಿಯಲ್ಲಿ ಕಂಪನಿಗಳಿಂದ ದೇಣಿಗೆಗಳನ್ನು ಸ್ವೀಕರಿಸಲು ಬಯಸಿದರೆ ಅಂತಹ ಸಂಘಟನೆಗಳು ನೋಂದಾಯಿಸಿಕೊಳ್ಳಬೇಕು. ಸಹಕಾರಿ ಸಂಘಗಳು ಸಹಕಾರಿ ಸಂಘಗಳ ಕಾಯ್ದೆಯ ಅಡಿಯಲ್ಲಿ ಸಂಘದ ಹಣಕಾಸಿನ ವಹಿವಾಟು ಕೆಲವು ಮಿತಿಗಳನ್ನು ಮೀರಿದರೆ ಅಂತಹ ಸಂಘಗಳು ಜಿಎಸ್ಟಿ ಅಡಿಯಲ್ಲೂ ನೋಂದಾಯಿಸಿಕೊಳ್ಳಬೇಕು.
ಯಾವುದೇ ಸಂಘಟನೆಗಳು ಪರಸ್ಪರ ನಂಬಿಕೆ ಮತ್ತು ಧ್ಯೇಯೋದ್ದೇಶದೊಂದಿಗೆ ಸ್ಥಾಪನೆಗೊಂಡು ಸರ್ಕಾರದಿಂದ ಅಥವಾ ಇತರ ಸಂಘ ಸಂಸ್ಥೆಗಳಿಂದ ನೆರವು ಅಥವಾ ದೇಣಿಗೆ ಪಡೆಯುವುದಿಲ್ಲ ಎಂದು ತಮ್ಮ ಬೈಲಾದಲ್ಲಿ ಅಥವಾ ಕಟ್ಟಳೆಯಲ್ಲಿ ಬರೆದಿದ್ದರೆ ಅಂತಹ ಸಂಸ್ಥೆಗಳು ನೋಂದಣಿ ಆಗಲೇಬೇಕು ಎಂಬಂತಹ ನಿಯಮ ಇಲ್ಲ. ಯಾವುದೇ ಸಂಘಟನೆಗಳು ತಮ್ಮದೇ ಸದಸ್ಯರ ಮೂಲಕ ಹಣಕಾಸಿನ ಮೂಲವನ್ನು ಹೊಂದಿಸಿಕೊಂಡರೆ, ಸರ್ಕಾರ ಅಥವಾ ಇನ್ನಿತರ ಕಂಪನಿಗಳು ಸಂಘ ಸಂಸ್ಥೆಗಳ ನೆರವನ್ನು ಬಯಸದೇ ಇದ್ದರೆ ಅಂತಹ ಸಂಸ್ಥೆಗಳು ನೋಂದಣಿ ಆಗುವ ಅವಶ್ಯಕತೆ ಇಲ್ಲ ಎಂದು ದೇಶದ ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾದರೆ ಇಂತಹ ಸಂಘ ಸಂಸ್ಥೆಗಳು ದೇಶದ ಆಡಳಿತ ವ್ಯವಸ್ಥೆಗೆ ಉತ್ತರದಾಯಿತ್ವ ಆಗುವುದಿಲ್ಲವೇ? ಖಂಡಿತ ಆಗುತ್ತೆ. ಉಳಿದೆಲ್ಲ ಸಂಘ ಸಂಸ್ಥೆಗಳಿಗೆ ಹೇಗೆ ವರ್ಷಕ್ಕೊಮ್ಮೆ ಆಡಿಟ್ ವ್ಯವಸ್ಥೆ ಇರುತ್ತದೆಯೋ ಹಾಗೆಯೇ ನೋಂದಣಿಯಾಗದ ಸಂಘಟನೆಗಳಿಗೂ ಆಡಿಟ್ ಇರುತ್ತೆ. ದೇಶದ ಹಣಕಾಸು ಇಲಾಖೆಯ ಎಲ್ಲ ನಿಯಮಗಳೂ ಕೂಡ ಈ ಸಂಘಟನೆಗಳಿಗೂ ಅನ್ವಯ ಆಗುತ್ತೆ. ಒಂದು ವೇಳೆ ಈ ಸಂಸ್ಥೆಗಳ ಹಣಕಾಸಿನ ನಿರ್ವಹಣೆ ಸರಿ ಇಲ್ಲ ಅಂತ ಕಂಡು ಬಂದರೆ ಉಳಿದೆಲ್ಲ ಸಂಘಟನೆಗಳು ಯಾವ ದಂಡನೆಗೆ ಒಳಗಾಗುತ್ತೋ ಅದೇ ದಂಡನೆಗೆ ನೋಂದಣಿ ಆಗದ ಸಂಘಟನೆಗಳು ಕೂಡ ಒಳಗಾಗುತ್ತೆ. ನೋಂದಣಿ ಆಗದ ಸಂಘಟನೆಗಳು ದೇಶದಲ್ಲಿ ತನ್ನ ಕಾರ್ಯಚಟುವಟಿಕೆಗಳನ್ನು ನಡೆಸುವಂತಿಲ್ಲವೇ? ಭಾರತದ ಪ್ರಜೆಗಳಿಗೆ ಸಂಘಟನೆಗಳನ್ನು ರಚಿಸುವ, ಅದರ ಮೂಲಕ ಕಾರ್ಯಚಟುವಟಿಕೆಗಳನ್ನು ನಡೆಸುವ ಹಕ್ಕನ್ನ ಆರ್ಟಿಕಲ್ ಹತ್ತೊಂಬತ್ತು ಕ್ಲಾಸ್ ಒಂದು ಸಬ್ ಕ್ಲಾಸ್ ಸಿ ಯ ಮೂಲಕ ದೇಶದ ಸಂವಿಧಾನವೇ ನೀಡಿದೆ. ಎಲ್ಲ ಸಂಘಟನೆಗಳು ನೋಂದಣಿ ಆಗಲೇಬೇಕು ಎಂಬ ನಿಯಮವನ್ನು ಸರ್ಕಾರ ಇದುವರೆಗೆ ರೂಪಿಸಿಲ್ಲ. ಈ ದೇಶದ ಸಂವಿಧಾನಕ್ಕೆ, ಕಾನೂನಿಗೆ, ಸಾರ್ವಭೌಮತ್ವಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ಯಾವುದೇ ಸಂಘಟನೆಗಳು ಈ ದೇಶದ ಉದ್ದಗಲಕ್ಕೂ ತಮ್ಮ ಸಂಘಟನೆಗಳನ್ನು ವಿಸ್ತಾರ ಮಾಡಬಹುದು. ಇದು ಭಾರತದ ನಾಗರಿಕರಿಗೆ ಸಂವಿಧಾನ ಕೊಟ್ಟಿರುವ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಕೊಟ್ಟಿರುವ ಮೂಲಭೂತ ಹಕ್ಕು ಕೂಡ ಹೌದು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.